ಎಲ್ಲರಿಗೂ ನಮಸ್ಕಾರ. Welcome to my YouTube channel. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ಸಂಚಿಕೆ ಮೊದಲಿಗೆ ಮೀನಾ ಫ್ರಿಜ್ಜಿನಲ್ಲಿದ್ದ ಹೂವನ್ನು ತೆಗೆದುಕೊಂಡು ಹೊರಡಲು ಸಿದ್ಧಳಾಗುತ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಅಲ್ಲಿಗೆ ಬಂದು ಏನು ಮಾಡ್ತಿದ್ದೆ ಅಂತ ಹೇಳಬೇಕಾದ್ರೆ, ನಾನು ಹೂ ತೆಗೊಂಡು ಇಬ್ಬರಿಗೆ ಕೊಡಲಿಕ್ಕಿದೆ, ಅಶ್ ಅದಕ್ಕೆ ತೆಗ್ತಿದ್ದೇನೆ ಅಂತ ಹೇಳಬೇಕಾದ್ರೆ, ನೀನು ಎಲ್ಲ ಹೂಗಳನ್ನು ಫ್ರಿಜ್ಜಿನಲ್ಲಿಡು, ತರಕಾರಿಗಳನ್ನೆಲ್ಲ ಹೊರಗಿಡು ಅಂತ ಹೇಳಬೇಕಾದ್ರೆ, ಏನತ್ತೆ ಹೂವನ್ನು ಫ್ರಿಜ್ ಹೊರಗಿಡೋಕ್ಕಾಗುತ್ತಾ, ಫ್ರಿಜ್ಜಿನಲ್ಲಿ ಇಡಬೇಕಲ್ವಾ ಅಂತ ಹೇಳ್ತಾಳೆ. ನೀನು ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗೆ ಹೋಗ್ತಿದ್ದೀಯ, ಕೆಲಸ ಎಲ್ಲ ಯಾರು ಮಾಡ್ತಾರೆ ಅಂತ ಹೇಳಬೇಕಾದ್ರೆ, ಎಲ್ಲ ಕೆಲಸ ಆಯ್ತತ್ತೆ, ನೀವು ಟೆನ್ಷನ್ ಮಾಡಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ನಂತರ ಅಲ್ಲಿಗೆ ಶೀಲ ಬರ್ತಾಳೆ. ಶಾಂತಿ ಅವಳನ್ನು ನೋಡಿ ತುಂಬ ಖುಷಿಪಟ್ಟು ಬನ್ನಿ ಬಿಗ್ರೆ ಬನ್ನಿ ಬಿಗ್ರೆ ಕುಳಿತುಕೊಳ್ಳಿ ಅಂತ ಹೇಳ್ತಾಳೆ. ರೋಹಿಣಿನ ಕರೆದು ಹೇಳ್ತಾಳೆ, ಒಂದು ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ಕಾಫಿ ಮಾಡಬೇಕಾ ಅಂತ ಹೇಳಬೇಕಾದ್ರೆ, ಇಲ್ಲ ನಿನ್ನೆ ನಿನ್ನ ಕೈಗೆ ನೋವಾಗಿದೆಯಲ್ಲ ಮಾಡಬೇಡ ಅಂತ ಹೇಳ್ತಾ, ಇಲ್ಲ ಅತ್ತೆ ಹಾಗೇನಿಲ್ಲ ಅಂತ ಹೇಳಿ ಅವಳು ಕಾಫಿ ಮಾಡಿಕೊಂಡು ಬರಲು ಅಡುಗೆ ರೂಮಿಗೆ ಹೋಗ್ತಾಳೆ. ಶಾಂತಿ ಶೀಲನ ಹತ್ರ ಹೇಳ್ತಾಳೆ, ರವಿ ಶ್ರುತಿ ಹೊರಗೆ ಹೋಗಿದ್ದಾರೆ ಇಲ್ಲ ಅಂತ ಹೇಳಬೇಕಾದ್ರೆ ಶೀಲ ಹೇಳ್ತಾಳೆ, ನಾನು ಅವರನ್ನು ನೋಡಲಿಕ್ಕೆ ಬಂದದ್ದಲ್ಲ, ನಿಮ್ಮನ್ನು ನೋಡಲು ಬಂದದ್ದು. ನಾನು ಶ್ರುತಿ ಹತ್ರ ಮನೆ ಬಿಟ್ಟು ಬರಬೇಕಾದ್ರೆ ಯಾವತ್ತೂ ಸಹ ಅವಳಿಗೆ ಬುದ್ಧಿ ಹೇಳ್ತಿದ್ರೆ, ಅಂದರೆ ಯಾವತ್ತೂ ಮದುವೆಯಾದ ಹೆಣ್ಣು ತವರು ಮನೆಯಲ್ಲಿ ಇರಬಾರ್ದು, ತವರು ಮನೆ ಅವಳಿಗೆ ತವರಾಗಿರಬಾರ್ದು, ಯಾವತ್ತೂ ಅವಳು ಶಾಶ್ವತವಾಗಿ ಗಂಡನೇ ಮನೆಯಲ್ಲಿ ಇರಬೇಕು ಅಂತ ಮಾತಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಒಬ್ಬಳು ಅಷ್ಟೊತ್ತಿಗೆ ಒಬ್ಬಳು ಹೆಂಗಸು ಬಂದು ಹೂವಮ್ಮ ಹೂವಮ್ಮ ಹೂ ಕೊಡಮ್ಮ ಬೇಕಾದರೆ ನಾನು ಹೂವಮ್ಮ ಅಲ್ಲ ಅಂತ ಶಾಂತಿ ಹೇಳ್ತಾಳೆ. ನೀನು ಹೂವಮ್ಮ ಅಲ್ಲದೆ ಮತ್ತೆ ಯಾರು, ಹಾಲಮ್ಮನ ಅಂತ ಹೇಳ್ತಾಳೆ. ನನಗೀಗ ಹೂ ಬೇಕು, ಎರಡು ಮೊಳ ಹೂ ಕೊಡು ಅಂತ ಹೇಳ್ತಾಳೆ. ಶಾಂತಿ ನನ್ನ ಹತ್ರ ಅದೆಲ್ಲ ಆಗಲ್ಲ ಅಂತ ಹೇಳ್ಬೇಕಾದ್ರೆ, ಕೊಡಮ್ಮ, ಮೀನನ ಹತ್ರ ನಾನು ನಿನ್ನೆ ಹೇಳಿದ್ದೇನೆ, ಇವತ್ತು ಕೊಡು ಅಂತ ಅವಳ ಹತ್ರ ಹೇಳ್ತಾಳೆ. ಅಷ್ಟೊತ್ತಿಗೆ ಶೀಲಾ ಹೇಳ್ತಾಳೆ, ಹೋಗಿ ಬೀಗ್ರೆ ಕೊಟ್ಟು ಬನ್ನಿ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಅವಳ ಹತ್ರ ಹೂ ತಗೊಂಡು ಬಂದು ನಿನಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗು ಅಂತ ಹೇಳ್ತಾಳೆ. ಇಲ್ಲ ನನಗಿದೆಲ್ಲ ಆಗಲ್ಲ, ನಿಮ್ಮ ಮನೇಲಿರುವುದಲ್ವ, ನೀವೇ ನನಗೆ ಕೊಟ್ಟು ಬಿಡಿ ಅಂತ ಅವಳ ಹತ್ರ ಎರಡು ಮೊಳ ಹೂವನ್ನು ತೆಗೆದುಕೊಂಡು ಹೋಗ್ತಾಳೆ. ನಂತರ ಶೀಲಾ ಸಹ ಹೇಳ್ತಾಳೆ, ನನಗೆ ಸಹ ಹೂ ಬೇಕು, ಇವತ್ತು ಸಂಜೆ ನಮ್ಮ ಮನೆಯಲ್ಲಿ ಪೂಜೆ ಇದೆ, ನನಗೂ ಸಹ ಎರಡು ಮೊಳ ಹೂ ಕೊಡಿ ಅಂತ ಹೇಳ್ಕೊ ಹೇಳ್ತಾಳೆ. ಅದಕ್ಕೆ ಶಾಂತಿ ಆಯಿತು ನಾನು ನಿಮಗೆ ಕೊಡ್ತೇನಂತ ತುಂಬ ಖುಷಿಯಿಂದ ಬರ್ತಾಳೆ. ಅಳತೆ ಮಾಡಬೇಕಾದ್ರೆ ವಾಪಸ್ ಅವಳು ಸಹ ಹಾಗೇನೇ ಹೇಳ್ತಾಳೆ, ಹೂವು ಅಮ್ಮ ಅಂತ ಹೇಳಬೇಕಾದ್ರೆ ಶಾಂತಿ ನೀವು ಈ ಥರ ಎಲ್ಲ ನನ್ನನ್ನು ಕರಿಬೇಡಿ ಅಂತೆಲ್ಲ ಹೇಳ್ತಿರ್ತಾಳೆ. ಮತ್ತು ಅವರಿಬ್ಬರು ಶ್ರುತಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾನು ಅವಳಿಗೆ ಬುದ್ಧಿ ಹೇಳಿದ್ದೇನೆ ಅಂತ ಹೇಳಬೇಕಾದ್ರೆ ಶ್ರುತಿ ಬಂದು ನೀನು ನನಗೆ ಏನು ಬುದ್ಧಿ ಹೇಳಿದ್ದೀಯಾ ಅಂತ ಅವಳಿಗೆ ಬೈತಾಳೆ. ನೀನು ಇವತ್ತು ಇನ್ನು ಯಾವತ್ತೂ ಇಲ್ಲಿಗೆ ಬರಬೇಡ, ನೀನು ಬರುವುದಾದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ಬಂದು ಬಿಡು. ಅಷ್ಟೊತ್ತಿಗೆ ರವಿ ಸಹ ಹೇಳ್ತಾನೆ, ನೀವು ಮನೆ ಹಾಳು ಕೆಲಸವನ್ನೆಲ್ಲ ಮಾಡಬೇಡಿ ಅಂತೇಳಿ ಅವ ಸಹ ಶೀಲನಿಗೆ ಬೈತಾಳೆ. ಹೋಗ್ಬೇಕಾದ್ರೆ ಶೀಲಾ ಹೂವಮ್ಮ ಅಂತೇಳಿ ಪುನಃ ಹೇಳ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ಹೂವಮ್ಮ ಅಂತ ಯಾಕೆ ಹೇಳಿದವರು ಅಂತ ಹೇಳಬೇಕಾದ್ರೆ, ನನ್ನ ಹೂವಿನಂಥ ಮನಸ್ಸಲ್ವ, ಅದಕ್ಕೆ ಹೂವಮ್ಮ ಅಂತ ಹೇಳ್ತಾ ಹೇಳ್ತಾರೆ ಅಂತ ಹೇಳ್ತಾಳೆ. ಆಗ ಶ್ರುತಿ, ಇಲ್ಲ ಇಲ್ಲ, ನಾವು ನೀವು ಬರಬೇಕಾದ್ರೆ ಹೂವನ್ನು ಅಳತೆ ಮಾಡುವುದನ್ನು ನೋಡಿದ್ದೇವೆ, ಹಾಗಿರ್ಬೋದು ಅತ್ತೆ, ನೀವು ಮನೆಯಲ್ಲಿ ಸುಮ್ಮನೆ ಇರ್ತೀರಲ್ಲ, ಎಕ್ಸಸೈಸ್ ಆದಾಗೆ ಆಗ್ತದೆ, ಮೀನನವರಿಗೆ ಹೆಲ್ಪ್ ಆದಾಗೆ ಆಗ್ತದೆ, ನೀವು ಸಹ ಇದೇ ರೀತಿ ಮಾಡ್ಬೋದಲ್ಲ ಅಂತ ಹೇಳ್ಬೇಕಾದ್ರೆ ಅವಳಿಗೆ ತುಂಬ ಕಿರಿಕಿರಿ ಆಗುತ್ತೆ. ಅಂದರೆ ಎಲ್ಲರೂ ತಾ ನನ್ನನ್ನು ರೇಗಿಸ್ತಾರೆ, ಏನಾದರೂ ಇದಕ್ಕೆ ಮಾಡಬೇಕಂತ ಆಲೋಚನೆ ಮಾಡ್ತಿರಬೇಕಾದ್ರೆ ರೋಹಿಣಿ ಹತ್ರ ಹೇಳ್ತಾಳೆ, ನಾನು ಕಸ್ತೂರಿಗೆ ಕಾಲ್ ಮಾಡಿ ಅವಳ ಹತ್ರ ಐಡಿಯಾ ಕೇಳ್ತೇನಂತೆ ಹೇಳ್ತಾಳೆ. ಮತ್ತು ಕಸ್ತೂರಿಗೆ ಕಾಲ್ ಮಾಡಿ ಅವಳಿಗೆ ಏನು ಹೇಳ್ಬೇಕಂತ ಆಗಲ್ಲ, ಮುಜುಗರ ಆಗ್ತದೆ, ಕಟ್ ಮಾಡ್ತಾಳೆ. ಕಸ್ತೂರಿ ವಾಪಸ್ ರೋಹಿಣಿಗೆ ಕಾಲ್ ಮಾಡಿ ವಿಚಾರಿಸಿದಾಗ ನಡೆದದ್ದೆಲ್ಲ ಹೇಳ್ತಾಳೆ. ನಂತರ ರೋಹಿಣಿಯೇ ಶಾಂತಿಗೆ ಐಡಿಯಾ ಕೊಡ್ತಾಳೆ, ಏನಂದರೆ ನಾವು ಕಾರ್ಪೊರೇಷನ್ ಅವರಿಗೆ ಕಾಲ್ ಮಾಡುವ, ಯಾಕಂದರೆ ಇದು ಲೈಸೆನ್ಸ್ ಇಲ್ಲ, ಹಾಗಾದರೆ ಇಟ್ಕೊಂಡು ಬಂದು ಹೋಗ್ತಾರೆ ಅಂತೇಳಿ ರೋಹಿಣಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಿನ್ನಲ್ಲಿ ಮನೆ ಹಾಳು ಮಾಡುವ ಕೆಲಸ ಎಲ್ಲ ಇದೆ, ಮೊದಲಿಗೆ ಕಾಲ್ ಮಾಡಂತ ಹೇಳ್ತಾಳೆ. ನಂತರ ಕಾಲ್ ಕಾರ್ಪೊರೇಷನವರಿಗೆ ಕಾಲ್ ಮಾಡಿ ಸ್ವಲ್ಪ ಹೊತ್ತಾದ ನಂತರ ಕಾರ್ಪೊರೇಷನವರು ಗಾಡಿ ಎತ್ತಾಡ್ಕೊಂಡು ಹೋಗೋಕ್ಕೆ ಬರ್ತಾರೆ. ಆಗ ರಿಕ್ಷಾದಲ್ಲಿ ಮೀನಾ ಬಂದು ನೋಡಿ ತುಂಬ ಶಾಕ್ ಆಗ್ತಾಳೆ. ಹತ್ರ ಹೇಳ್ತಾಳೆ, ನೀವು ನನ್ನ ಗಾಡಿಯನ್ನು ಎತ್ಕೊಂಡು ಹೋಗಬೇಡಿ ಅಂತ ಕೇಳಬೇಕಾದ್ರೆ, ಇದು ಗಾಡಿಗೆ ಲೈಸೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಎಷ್ಟು ತಿಂಗಳಾಯ್ತು ಅಂತ ಕೇಳಬೇಕಾದ್ರೆ ಮೂರು ತಿಂಗಳಾಯಿತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ನವರು ವಾಕಿಂಗ್ ಹೋಗಿದ್ದವರು ಸಹ ಬರ್ತಾರೆ. ರಂಗನಾಥ್ ಅವರು ಕೇಳ್ತಾರೆ, ಯಾಕೆ ಸರ್ ಟ್ರಾಫಿಕ್ ಏರಿಯಾ ಅಲ್ಲ, ಯಾಕೆ ಎತ್ಕೊಂಡು ಹೋಗಿದ್ದೀರಾ, ಇದು ರಸ್ತೆಯ ನಮ್ಮ ಕಾಂಪೌಂಡ್ ಏರಿಯಾದಲ್ಲೇ ಇದೆ, ಇದರಿಂದ ಯಾರಿಗೆ ತೊಂದರೆ ಆಗಲ್ಲ, ಯಾಕೆ ಎತ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಅದಕ್ಕೆ ಕಾರ್ಪೊರೇಷನವರು ಹೇಳ್ತಾರೆ, ಇದು ಪಬ್ಲಿಕ್ ರಸ್ತೆ, ನಿಮ್ಮ ರಸ್ತೆ ಅಲ್ಲ ಅಂತ ಕಾರ್ಪೊರೇಷನವರು ಹೇಳ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಹೂ ಮಾರುವವರು ಆರು ಹಾಲು ಮಾರುವವರಿಗೆ ದಬ್ಬಾಳಿಕೆ ಮಾಡೋದು ಸರಿಯಲ್ಲ ಅಂತ ಹೇಳುವಾಗ ಕಾರ್ಪೊರೇಷನವರು ಹೇಳ್ತಾರೆ, ನಮಗೆ ಕಂಪ್ಲೇಂಟ್ ಬಂದಿದೆ, ಆದ್ದರಿಂದ ನಾವು ತಗೊಂಡು ಹೋಗಲೇಬೇಕು, ನಿಮಗೆ ಲೈಸೆನ್ಸ್ ಇದ್ದರೆ ಮಾತ್ರ ಇಲ್ಲಿ ಇನ್ನು ಇದು ಮಾಡ್ಬೋದು, ಅಂದರೆ ಹೂವಿನ ಅಂಗಡಿ ಇಡ್ಬೋದು, ನಿಮಗೆ ನಾವು ಗಾಡಿ ವಾಪಸ್ ಕೊಡ್ತೇವೆ, ಅದಕ್ಕೆ ನೀವು ಫೈನ್ ಕಟ್ಟಬೇಕಂತ ಹೇಳ್ತಾರೆ. ಅವರೆಷ್ಟು ಹೇಳಿದರೂ ಕೇಳುವುದಿಲ್ಲ. ಕಾರ್ಪೊರೇಷನವರು ಗಾಡಿ ಎತ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ನಂತರ ಮೀನಾ ತುಂಬ ದುಃಖಿತಳಾಗ್ತಾಳೆ. ಇದನ್ನು ನೋಡಿ ರೋಹಿಣಿ ಮತ್ತು ಶಾಂತಿ ತುಂಬ ಖುಷಿ ಪಡ್ತಾರೆ. ಅವರು ಮೀನನನ್ನು ತುಂಬ ಸಮಾಧಾನ ಮಾಡ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ, ಎಷ್ಟೊಂದು ನಾನು ಹೇಳಿದೆ ಇಲ್ಲಿ ಗಾಡಿ ಇಡಬೇಡ, ಆಗ ಹೋಗುವವರೆಲ್ಲ ರೋಡ್ನಲ್ಲಿ ಹೋಗುವವರೆಲ್ಲ ಮನೆಗೆ ಬರುತ್ತಾರೆ ಮಾಡಿದ್ಯಾ, ನನ್ನ ಹೆಸರನ್ನು ಮುನ್ಸಿಪಾಲಿಟಿ ಸೇರುವವರೆಗೂ ಮಾಡಿದ್ಯಾ, ಸಂತೋಷನ ಹಾಲಿಗೆ ಕೇಸರಿ ಬಾತ ಮಾಡಿಕೊಂಡು ತಣ್ಣಗೆ ಮಾಡ್ಕೋ ಅಂತ ಅಲ್ಲಿಂದ ರೋಹಿಣಿನ ಕರ್ಕೊಂಡು ಶಾಂತಿ ಮನೆಯೊಳಗೆ ಹೋಗ್ತಾಳೆ. ಸೂರ್ಯ ಮನೆಗೆ ಬರುತ್ತಾನೆ. ಮೀನಾ ಅಳುವುದನ್ನು ನೋಡಿ, ಯಾಕಮ್ಮ ಮೀನಾ ಅಳುತ್ತಿದ್ದೀಯಾ, ಏನಾಯಿತು ಅಂತ ಅವಳನ್ನು ಕೇಳ್ತಾನೆ. ಅದಕ್ಕೆ ಮೀನಾ, ಕಾರ್ಪೊರೇಷನ್ನವರು ಗಾಡಿ ಎತ್ಕೊಂಡು ಹೋಗಿದ್ದಾರೆ, ನಮ್ಮ ಹತ್ರ ಲೈಸೆನ್ಸ್ ಇಲ್ವಲ್ಲ, ಅದಕ್ಕೆ ಎತ್ಕೊಂಡು ಹೋಗಿದ್ದಾರೆ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ತೊಂದರೆಯಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಆಯಿತು ಫೈನ್ ಕಟ್ಟಿ ಬಿಡಿಸಿಕೊಂಡು ಬರೋಣ ಅಂತ ಹೇಳಿ ಸೂರ್ಯ ಮೀನಳನ್ನು ಸಮಾಧಾನಪಡಿಸುತ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದ್ದು, ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ, ಸೂರ್ಯ ಮೀನಳ ಗಾಡಿಯನ್ನು ಬಿಡಿಸಿಕೊಂಡು ಬರ್ತಾನ ಅಥವಾ ಸೂರ್ಯ ಮೀನಳಿಗೆ ಏನಾದರೂ ಸಹಾಯ ಮಾಡುತ್ತಾನ ಎಂದು ನಾಳೆ ನೋಡೋಣ. ಅಲ್ಲಿವರೆಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಿದೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.